ಮದುವೆಗೆ ಪ್ರಿಪ್ರೇಷನ್ ಫುಲ್ ಜೋರು ನಮ್ದು. Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡನ್ರಿ. ಏರೆ ಹೊಲ್ದಾಗಿನ ಸಬ್ಬಸ್ಗಿರಿದ ಮಸ್ತ್ ಆಕೈತ್ರಿ ಪಲ್ಯ.
ಎಷ್ಟು ವಾಸನೆ ಬರ್ತೈತೆ.
ಹ್ಞೂ ಹಚ್ಚ ಹೋಗಿ ಹಳ್ಳಿ ಕುಡಿ ಆಗೈತಿ ನೋಡೋದು. ಹ್ಞೂ ಸೂಪರ್ ಆಗೈತಿ. ಏನು ಸುಲ್ತಾನ ಚಾ ಕುಡಿದ್ಯಾ?
ಹಾಂ ಮಮ್ಮಿ.
ಹ್ಞೂ ಇಲ್ಲ ಸ್ವಲ್ಪ ಕಾಂದಾ ಬಜ್ಜಿ ಮಾಡಾಕತ್ತೀನಿ ರೀ. ಹಾಂ ರೀ ಅಮ್ಮ ಕಾಂದಾ ಬಜ್ಜಿ ಮಾಡಮ್ಮ ಅಂತಂದ. ಹ್ಞೂ ಅಂತ ಹೇಳ್ದೆ. ಇದೊಂದು ಸ್ವಲ್ಪ ಹಿಟ್ಟು ತೆಗ್ದೀನಿ ರೀ. ಇದು ಆಲೂಗಡ್ಡೆ ಅದು ಹಾಕಿ ಮಾಡಕ್ಕೆ ಬರ್ತೈತಿ ಅಂತ ಹೇಳಂದ್ರಿ. ಈಗ ಎಣ್ಣೆ ಕಾಯ್ಕಿದ್ದೀನಿ, ಮಾಡ್ತೀನಿ ರೀ. ಈಗ ಈಗ ಅದು ಬಜ್ಜಿ ಮಾಡೋದು ಬಿಟ್ಟೆ ರೀ. ನಮ್ಮ ಸಬ್ಸ್ಕ್ರೈಬರ್ ಬಂದ್ರಂದ್ರೆ ಒಬ್ರು ಗಣೇಶ್ ಪೇಟ್ನಿಂದ ಬಂದಾರ್ರಿ. ಸ್ವಲ್ಪ ಚಾ ಹಾಕಿದ್ದೀನಿ, ಹೋಗಿ ಕೊಡ್ತೀನಿ ರೀ. ಈಗ ಬಜ್ಜಿ ತಿಂದು ಚಾ ಕುಡಿವಲ್ರ ಅವರು. ಈ ಬಜ್ಜಿ ಕೊಟ್ರೆ ಅಮ್ಮಕ್ಕೆ ಅಮ್ಮ ಹಾಕಿ ಕೊಟ್ರೆ ಈಗ ಚಾ ತೊಗೊಂಡು ಕೊಡನ್ರಿ. ಇನ್ನೂ ಐತ್ರಿ ಮಾಡೋದು, ಅವ್ರಿಗೆ ಮಾಡಿಕೊಟ್ಟೆ ನಾನು. ಏನಿಲ್ವಾ ನೀನು ಬಂದೆ ಓದಕ್ಕೆ ಹೋಗಿ?
ಹ್ಞೂ, ನಾವು ಓದಾಕ ಹೋಗಿ ಬಂದು ಬಂದು ಮತ್ತೆ ಈಗ ಒಂದು ಎರಡು ತಾಸು ಆತು.
ಹೌದನ? ನಾನು ರೆಸ್ಟ್ ಮಾಡಾಕೈತಿ ನೋಡುವ. ಸುಮ್ಮನೆ ಮಕ್ಕೊಂಬಿಟ್ಟಿದ್ದೆ, ಏನು ಮಾಡ್ಲ ನಾನು?
ಹೌದಾ?
ಮಲ್ಕೊಂಡಿದ್ದೆ ನಾನು. ಮನ್ಕೊಂಡು ಇವು ಸಾರಿ ಎತ್ತರ ಪತ್ರ ಆಗ್ಬಿಟ್ಟವು ಸಾರಿ ಒಂದು, ಹಾಗಾಗಿ ಇವನು ಇಡ್ಬೇಕು ನೋಡ್ರಿ. ಮದುವೆಗೆ ಪ್ರಿಪ್ರೇಷನ್ ನಮ್ದು ಭಾಳ ಜೋರು ಐತ್ರಿ.
ಇದು ಹ್ಞೂ
ಅದಿಲ್ಲ ನೋಡ್ರಿಪ್ಪ,
ಇಂಥ ಹಾಕಿಸ್ರಿ ಅಂತಾರೆ ಈಗ.
ಇದು ಬ್ಲೌಸ್ ನೋಡ್ರಿ ಹಂಗಾಗೈತ್ರಿ. ಡಿಸೈನ್ ಬಿಸಿಲ್ಲ ರೀ ಇದಕ್ಕೆ. ಇದನ್ನು ಹಂಗೆ ಸಾದಾ ಸಾಧಾರಣ ಹೊಲ್ದಿ ಹೊಲ್ಸೈತ್ರಿ ಇದನ್ನು.
ಸಾದಾನ ಚಂದ.
ಅದೇ ರೀ ಸಾಧಾರಣ ಹೊಲ್ಸಿದ್ರಿ. ಎಲ್ಲರೂ ರೆಡಿ ಮಾಡ್ಕೊಳಕತ್ತಾರೆ. ಮತ್ತೆ ಇವ್ರಂತೂ ಇವರೆಲ್ಲರೂ ನಮ್ಮ ಮನುಷ್ಯರು ರೆಡಿ ಮಾಡ್ಕೊಳತ್ತ, ನಾವು ಮಾಡ್ಕೊಳ್ಳೋದು ಬೇಡ್ರೆ. ಅದಕ್ಕೆ ನಂದು ನೋಡಕತ್ತೀನಿ ಎಷ್ಟು ಬೇಕು. ಒಂದು ಎಂಟು ಸೀರೆ ಬೇಕನ ಈಗ?
ಎಂಟ ಯಾಕೆ ಒಂದು ಇಪ್ಪತ್ತು ಬೇಡ?
ಹ್ಞೂ ಅಯ್ಯ ಒಂದು ಎಂಟು ಸೀರೆ ಬೇಕವಾ ನಮ್ಮ ಮನ್ಯಾಗ.
ಇದು ಒಂದು ಐತ್ರಿ ಈಗ.
ಅದು ಎಲ್ಲಿ ಅದೇನೈತಿ?
ಹ್ಞೂ, ಇದಲ್ಲ ಇದು.
ಎರಡು ಸಲ ಹುಟ್ಟಿನಿ ಅದನ್ನ. ಇದನ್ನ ಸೀರೆನ ನಮ್ಮ ನಿವೇದಿತ ಮೇಡಮ್ ಅವ್ರು ಕೊಡ್ಸಿದ್ದದು.
ಹ್ಞೂ, ಇದು ಸೀರೆ.
ಇವತ್ತು ನಮ್ಮ ನಿವೇದಿತ ಮೇಡಮ್ ಅವ್ರು ಫೋನ್ ಹಚ್ಚಿದ್ರು, ಭಾಳ ಭಾಳ ಖುಷಿ ಆಯ್ತು, ಭಾಳ ಖುಷಿ ಆಯ್ತು. ಮತ್ತು ಇನ್ನೊಂದು ಒಬ್ಬರಿಗೆ ಹಳ್ಳಿ ಒಳಗೆ ಇರ್ತಾರೆ ಅವರು, ಇದದಾರ ಸ್ಕೂಲ್ ಟೀಚರ್ ಅದಾರ ಅವರು. ಅವ್ರ ಮನಿಯೊಳಗೆ ಕೆಲಸ ಮಾಡಿರ್ಬೇಕಂತ್ರಿ ಒಬ್ರು. ಅವ್ರು ಹೇಳ್ರಿ ಅಮ್ಮ ಒಂದು ಇದನ್ನ ಕೊಡ್ರಿ, ಮೆಸೇಜ್ ಕೊಡ್ರಿ ನಿಮ್ಮ ವಿಡಿಯೋದೊಳಗ ಅಂತ ಹೇಳ್ಯಾರಿ. ಹಂಗೆ ಯಾರು ಇದ್ರು ಅಂತ ಹೇಳಿದ್ರ ಅವ್ರ ಮನಿಯೊಳಗ ಅಂದ್ರೆ ಅಡಿಗೆ ಪಡಿಗೆ ಅಲ್ಲಂತ್ರಿ, ಬರೀ ಇದ್ರದ್ದು ಮೇಗಿನ ಕೆಲಸ ಮ್ಯಾಗಿನ ಕೆಲಸ ಮಾಡಿರ್ಬೇಕಂತ್ರಿ. ಹಂಗಾಗಿ ಹಂಗೇನ್ರಿ ಇತ್ತಂದ್ರ ನೀವು ಒಂದು ಮೆಸೇಜ್ ಹಾಕಿ ಅಮ್ಮ, ಹಂಗೆ ಯಾರು ಇದ್ರು ಅಂತ ಹೇಳಿದ್ರ ಒಳ್ಳೇದಾಕೈತಿ ಅಂತ ಹೇಳಿದ್ರಮ್ಮ ಅವ್ರು.
ಅವ್ರ ದೂರ ಯಾವ್ದು ಮಮ್ಮಿ?
ಮುಂಡ್ಗೋಡ್ ಕಡೆ ಬರೈತಮ್ಮ ಅವ್ರ ಊರು.
ಹ್ಞೂ,
ಹ್ಞೂ ನಾನು ಕೇಳಿ ಹೇಳ್ತೀನಿ ಅಂತ. ಹಂಗೆ ಯಾರು ಹ್ಞೂ ರೀ ನಾವು ಹೋಗಿ ನಾವು ಮಾಡ್ತೀವಿ, ನಾವು ಹೋಗ್ತೀವಿ ಅಲ್ಲಿ ಅಲ್ಲೇ ಇರೋದಂತ್ರಿ, ಅಲ್ಲೇ ಹೋಗಿ ಅಲ್ಲೇ ಇರೋದಂತ್ರಿ. ಅವ್ರ ಅಪ್ಪ ಅದಾರಿ, ಅವ್ರ ಅಮ್ಮ ಅದಾರಿ. ಅವ್ರದ್ದು ಇದು ಮೊನ್ನೆ ಮೊನ್ನೆ ಮದುವೆ ಆತ್ರಿ ಅವ್ರದ್ದು. ಅವರೆಲ್ಲ ಫ್ಯಾಮ್ಲಿ ಸಮೇತನ ಅದಾರ್ರಿ. ಅಲ್ಲೇ ಹೋಗಿರೋರು ಇದ್ರಂತಂತ ಹೇಳಿದ್ರೆ ಹೇಳ್ರಿ, ಅವ್ರಿಗೆ ಹೇಳ್ತೀನಿ ನಾನು ಹಿಂಗೆ ನೋಡ್ರಿ ಹಿಂಗೆ ಅದಾರ ಅಂತ ಹೇಳಂತ. ಮತ್ತೆ ನೋಡಿಲ್ಲ ರೀ. ಇದು ಸೀರೆ ಪಿಂಕ್ ಕಲರ್ ಜಗ್ಗ ಆಗ್ಬಿಟ್ಟವು.
ಇದು ಭಾರಿ ಐತಿ.
ಇದು ಜಾಂಬಳಿ ಕಲರ್ ಬಂದೈತಿ ಅದ್ರಾಗ. ಜಾಂಬಳಿ ಕಲರ್ನ ಇದು
ಇದು ಪಿಂಕ್ ಅಲ್ಲಿದು, ಇದು ಒಂಥರ ಬೇರೆ ಪಿಂಕ್ ಐತಿ ಇದು.
ಪಿಂಕ್ ಮಾದು, ಆದ್ರೆ ಅದು ಮಸ್ತ್ ಐತಿ, ಅದು ಹಸಿರು ಬಂದೈತಿ ಅದಕ್ಕೆಲ್ಲ.
ಅದು ಬೇರೆ ಪಿಂಕ್ ಐತಿ.
ಅದೇ ಇದು ನೋಡಿ ತಗದ್ಲನ ನನ್ನ ಗಲ್ಲೇನ ಇದು ನಮ್ಮ ಕತ್ತಾರ ಮೇಡಮ್ ಅವ್ರು ಕೊಡ್ಸ್ಯಾರ ಈ ಸೀರೆ. ಇದು ಬ್ಲೌಸ್ ಹೊಲಿಬೇಕು ನೋಡ್ರಿಪ್ಪ ಇದು.
ಹ್ಞೂ
ಇದು ಪಾಪ ಎಷ್ಟು ಮಂದಿ ಮೆಸೇಜ್ ಮಾಡಕತ್ತಾರ ಇಂಥ ಸೀರೆ ಬಂದಿದ್ದೇ ಇಲ್ವಾ ಮತ್ತಲ್ಲಿ. ಅದೇ ದಡಿ ನೋಡಿದ ಹೆಂಗೈತಿ ಈ ಸೀರೆದ, ಮೆತ್ತಗದಲ್ಲ.
ಭಾರಿ ಐತಿ, ಮಸ್ತ್.
ಇದ್ರೊಳಗೆ ಬ್ಲೌಸ್ ಇಂಥದ್ದು ಬಂದೈತ್ರಿ. ಇಲ್ಲಿ ಐತಿ ನೋಡ್ರಿ ಬ್ಲೌಸ್, ಇದ್ರಿ ಬ್ಲೌಸ್ ಇದೆ
ಅರಿಪಾಗಿ ಈಕಿಗಿಂತಾದ ಬೇಕಾಗಿತ್ತಂತ ನಜ್ಮಾಗ.
ಇಲ್ಲ ಐತಿ ನೋಡಿ. ತಗೊಂಡ್ರಿ ನಾನು ಆಕಿಗೆ. ಇಲ್ಲ ರೀ, ಹಿಂಗಿರ್ಬಾರ್ದು ಅಂತ ಬಿಡ್ರಿ ಆಕಿಗೆ.
ಹ್ಞೂ
ನೀಲಿದು ಪ್ಲೇನ್ ಇದು ಬರ್ಬೇಕಂತ್ರಿ ಆಕಿ. ಇದನ್ನ ಹಾಕಿಸ್ತಾ ಅಂತ್ರಿ, ಎಂಬ್ರಾಯ್ಡ್ರಿ ಮಾಡಿಸ್ತಾ ಅಂತ್ರಿ. ಅದ್ರಾಗ ಪ್ಲೇನ್ ಇದು ತೊಗೊಂಬರ್ಕಂತ್ರಿ. ಇಂಥದಲ್ರಿ ಕೇಳಿದ್ರಿ, ಪ್ಲೇನ್ ಬರ್ಬೇಕಂತ್ರಿ ಬ್ಲೌಸ್ ಅದ್ರಾಗ.
ಹ್ಞೂ
ಈ ದಡಿ ಅಪೋಸಿಟ್ ಇದ್ದದ್ದು ಬ್ಲೌಸ್.
ಹೌದನ,
ಹ್ಞೂ, ಇಂಥದ್ದು ದಡಿ ಇರುತ್ತಲ್ರಿ, ಇಂಥದ್ದು ಪ್ಲೇನ್ ಬರ್ಬೇಕಂತ್ರಿ ಆಕಿ ನಮ್ಮ
ಪ್ಲೇನ್ ಬರ್ಬೇಕು.
ಪ್ಲೇನ್ ಬರೋ ಬ್ಲೌಸ್,
ನಜ್ಮಾಗ. ಹ್ಞೂ,
ಹ್ಞೂ
ಹಾಗಾಗಿ ಎಂಬ್ರಾಯ್ಡ್ರಿ ಹಾಕಿಸ್ತೀನಿ.
ಅಂಥದ್ದಿದ್ರೆ ತೊಗೊಂಬರ್ರಿ ಅಂತ ಹೇಳ್ರಿ ಆಕಿ. ಎಂಬ್ರಾಯ್ಡ್ರಿ ಹಾಕ್ಸ್ಕೊಂತ ಅಂತ್ರಿ ಆಕಿ. ಹ್ಞೂ ನಮ್ಮ ಅಂತ ಹೇಳಿ ಸಿಗ್ಲೇ ಇಲ್ರಿ ಅಂತ.
ಅಂಥವು ಇದ್ದಿದ್ದೇ ಇಲ್ಲಲ್ಲವ. ಹುಡುಕಿ ಹುಡುಕಿ ಹಾಕಿದ್ದೆ.
ಇದ್ರಾಗೆಲ್ಲ ಹೂ ಬಂದೈತ್ರಿ, ಇದ್ರಾಗ ಎಂಬ್ರಾಯ್ಡ್ರಿ ಹಾಕಕ್ ಬರಲ್ಲ ಇದ್ರಾಗ.
ಹ್ಞೂ, ಎಂಬ್ರಾಯ್ಡ್ರಿ ಹಾಕೋದ್ಕಿಂತ ಚಲೋ ಐತಿ, ಚಂದ ಐತಿ ಅದು.
ಮೆತ್ತಗೈತಿ ನೋಡ್ರಿ ಇದು ಸೀರೆ.
ಫುಲ್ ಶೈನಿಂಗ್ ಅದಾವ, ಶೈನಿಂಗ್
ಎಷ್ಟು ಶೈನಿಂಗ್ ಎಷ್ಟು ಐತಿ ನೋಡೋದು.
ಹ್ಞೂ, ಶೈನಿಂಗ್ ಐತ್ರಿ ಇದು ಸೀರೆ.
ಹಿಂಗೆ ಅದಾವ.
ಇದು ಒಂದು ಐತ್ರಿ, ಇದೊಂದು ಬ್ಲೌಸ್ ಹೊಲ್ಸ್ಕೊಂತೀನಿ ರೀ. ಎಷ್ಟು ಆದ್ವು ಈಗ ಅಲ್ಲಿಗೆ? ಎರಡು ಆದವು.
ಒಂದು ಎರಡು.
ಇದು ಒಂದು ಆತ, ಇದು ಒಂದು ಅದಲ್ಲ ಬಿಡ, ಎರಡಾತ.
ಮತ್ತು ಇದೇನಿದು ಚಾಕ್ಲೇಟ್ ಬ್ಲೌಸ್? ಮತ್ತೆ ತೆಗಿಯದ.
ಇಲ್ಲೊಂದು ಐತಿ ನೋಡ್ರಿ. ನಾನು ನೀವು ಸೀರೆ ತೊಗೋರಿ ತೊಗೋರಿ ಅಂತ ಹೇಳ್ತಿದ್ನಲ್ರಿ, ಇದು ಮಡಿ ಸೀರೆ ರೀ. ಇವೆಲ್ಲ ಖಾಲಿ ಅದ ನೋಡ್ರಿ ಈಗ. ಮತ್ತೆ ಅಲ್ಲೇ ನಮ್ಗೆ ಸಿಗೋಲ್ರಿ ಈಗ. ಇದೊಂದು ನಾನು ಬ್ಲೌಸ್ ಹೊಲ್ಕೊಂಡು ನೋಡ್ರಿ ಇದು.
ಹ್ಞೂ
ಅರಿಪ ಕಸಿ ಹಚ್ಬೇಕಮ್ಮ, ಕಸಿ ತೊಗೊಂಬಂದಿಟ್ಟಿನಿ ಹಿಂದೆ.
ಹಚ್ಚಿಲ್ಲ ಇದಕ್ಕೆ?
ಇಲ್ಲಮ್ಮ, ಹಚ್ಚಿಲ್ಲ. ಅದೇ ರೀ, ಇದು ನಾನ ಕಟ್ ಮಾಡಿ ನಾನು ಹೊಲ್ದಿ ನೋಡ್ರಿ ಈ ಬ್ಲೌಸ್ ರೀ.
ಒಂದು ಎರಡು ಮೂರು ಅದು ಮಮ್ಮಿ.
ಮೂರದನ ಯಾವ್ದಮ್ಮ ಇದ್ರಿ?
ಇದು ಯಾವಾಗ ತಗೊಂಡಿದ್ದಿ?
ಅರ್ಶ್ಯಾ ಫಂಕ್ಷನ್ ಮೇ ಮತ್ತದಿ.
ಇದು ಅರ್ಶನ್ ಇದ್ರೊಳಗೆ ನಮ್ಮ ನಿವೇದಿತ ಮೇಡಮ್ ಅವ್ರು ಕೊಡಿಸ್ಲಿರ್ಮ.
ಅಯ್ಯ ಹೌದನ್ನ,
ವಾವ್, ಎಷ್ಟು ಶೈನಿಂಗ್ ಐತೆ ನೋಡ್ರಿ,
ನಾ ನೀವ ಸೆಲೆಕ್ಟ್ ಮಾಡ್ರಿ ಮೈ ಸೀರೆ ರೀ ಆಪ ನೀವು, ಇದು ಭಾಳ ಚಂದ ಐತಿ
ಹೌದನ್ನೇ,
ಶೈನಿಂಗ್ ಐತ್ರಿ.
ಅಂತಂದ್ರಿ. ಬಳಿ ಅಮ್ಮ, ಇದು ಹೂವಿಗೆ ಅದೆಲ್ಲ ಏನು ಖರ್ಚು ಬರುತ್ತೆ ಎಲ್ಲ ಕೊಟ್ರಲ್ಲಮ್ಮ ಅವರು
ವಾವ್, ಪಲ್ಲು ನೋಡಿಲ್ಲಿ.
ಹೌದು. ಪಾಪ
ನನ್ಲಿಂತ ಅಂತ ಹೇಳಂದ್. ಸೆರಗ್ ನೋಡ್ರಿ ಹೆಂಗೈತಿ ಇದು.
ಹ್ಞೂ ಫುಲ್ ಗ್ರ್ಯಾಂಡ್ ಐತಿ. ಉಟ್ಕೊಂಡ್ಬಿಟ್ರೆ ಜಗ್ ಮಸ್ತ್ ಕಾಣ್ತೈತೆ ನೋಡಿ, ಜಗ್ಮಗ್ ಜಗ್ಮಗ್.
ಹ್ಞೂ, ಹಂಗೈತಿ ನೋಡಿ ಸೀರೆ. ಅದಂತ ಭಾಳ ಅಂದ್ರೆ ಭಾಳ ಹಿಡ್ಸಿತ್ರಿಪ್ಪ. ಅದಕ್ಕೆ ಬ್ಲೌಸ್ ಹೊಲ್ಸ್ಕೊಂಬಿಟ್ರೆ ನಾನು ಪಟ್ಟನಾಗ. ಅದನ್ನ ಮತ್ತೆ ಎಂಬ್ರಾಯ್ಡ್ರಿ ಮಾಡ್ಸಿ ನಾನು ನೋಡ್ರಿ. ಅದೇ ರೀ, ಇದನ್ನ ಉಟ್ಕನೆ.
ಇದ ಉಟ್ಕೊಂಬಮ್ಮಿ ನೀ ಮದ್ವೆ ದಿನ. ಹ್ಞೂ
ಹಾಂ ಆಯ್ತು ರೀ, ಇದನ್ನ ಉಟ್ಕೋಬೇಕಂತ್ರಿ, ಇದನ್ನ ಉಟ್ಕೊಂತೀನಿ ರೀ.
ಮದ್ಮಗಳಕ್ಕಿಂತ ನೀನು ಎದ್ದು ಕಾಣ್ಬೇಕು ನೋಡು.
ಬ್ಯಾಡ್ರಿಪ್ಪ ಹಂಗೇನು ಮದ್ಮಳ್ಕೆ ನಾವೇನು ಎದ್ದು ಕಾಣೋದು ಬ್ಯಾಡಮ್ಮ. ಹ್ಞೂ, ಬ್ಯಾರೆ ಇರ್ತೀರಿ ನಾವೇನ್ರಿ.
ಮದ್ಮಕ್ಳದ್ದು ಇದನ್ನ ನೂರ ಬಾ ಚೇಂಜ್ ಇರ್ತೈತೆ ಅದ. ನಾವ್ ಏನು ಉಟ್ಕೊಂಡ್ರೆ ಸಪ್ಪ.
ಹ್ಞೂ ಹಾಂ ಆಕಿ ಏನು ಮಾಡ್ತಾಳ ನೋಡಲ್ಲಿ ಕೇಳಕೀಗ. ಏನು ಮಾಡ್ತೀವ?
ಏನು ಮಾಡಾತಿ ಅರ್ಷಿಯಾ?
ಐ ಹೇಳು, ಏನು ಮಾಡ್ತಿದ್ದಿ?
ಆಕೆ ಹೇಳಂಗಿಲ್ಲ.
ಈಗ ಹಿಂಗೆ ಹಚ್ಚ ಅರಿಪ ಕಸಿ ಅದಕ್ಕನ.
ಹಾ
ಈಗ ಅವ್ನು ತೊಗೊಂಬಂದಿಲ್ಲ, ಅದಕ್ಕೆ ಹಿಂಗೆ ಹಚ್ಚಮ್ಮ, ಬರ್ತೈತಿಲ್ಲ ಹಚ್ಚಕ್ಕ.
ಹ್ಞೂ
ಏನು ಮಾಡಕತ್ತಿಮ್ಮ? ಸೊ
ದಾದಿ ನೋಡಲ್ಲಿ, ದೊಡ್ಡದೊಂದು ಕೋದಿ ಹಾಸ್ಕೊಂಡು.
ಇದು ದಾದಿ ಹಚ್ಕೊಂಡ್ ಕುತ್ಕೊಂಡ್ರ.
ಕೋದಿ ಒಳಗೆ ದಾದಿ ಅದಾಳ, ದಾದಿ ಒಳಗೆ ಕೋದಿ ಐತ.
ದಾದಿ ಮಾಯ ನಾನು ಇವತ್ತು ದೊಡ್ಡ ಜಗಳನ ಮಾಡಿವ್ರಿ ಅದು ಬೈಕಿನ ಸಂಬಂಧ ರೀ. ದಾದಿ ಮಗ ನಾನು ಭಾಳ ದೊಡ್ಡ ಜಗಳ ಆಗೈತ್ರಿಪ್ಪ ಸ್ಕೂಟಿ ಸಂಬಂಧ ರೀ.
ಸ್ಕೂಟಿ ಸ್ಕೂಟಿ
ಸ್ಕೂಟಿ ಸಂಬಂಧ ರೀ. ನಾವು ಅಡ್ಡಾಡೋದು ನಮ್ಮ ಅಮ್ಮಗ ಚಂದ ಕಾಣ್ಸಕತ್ತೈತ್ರಿ. ನಾವು ಅಡ್ಡಾಡ ಓಡಾಡ್ಕೊಂತ ಹೋಗ್ತೀರಿ ನಾವು ಇಬ್ರು ರೀ. ತಗೊಳಂಗಿಲ್ಲ ಮನ ನಮ್ಮ ಗಾಡಿ ರೀ. ಇದು ಒಂದು ಆತ್ರಿ. ಮತ್ತು ಇದೊಂದು ಐತ್ರಿ.
ಇದು ಭಾರಿ ಐತಲ್ಲ ಮಮ್ಮಿ.
ಇಲ್ಲೊಂದು ಐತೆ ನಾನು ತೊಗೊಂಬಂದದ್ರೊಳಗಾರ ಇದು. ಈಗ ನಾವು ಹಾಕ್ಸಿವಲ್ರಿ ಸೀರೆ, ಅದ್ರೊಳಗಾರ ಇದು ಇದು ಇದೊಂದು ಇಟ್ಟಿನಿ ಹಂಗೆ ಇರಲಿ ಅಂತ ಹೇಳಂದು.
ಹ್ಞೂ
ಇದು ಪಿಂಕ್ ಬಂದೈತ್ರಿ, ಹಂಗಾಗಿ ಸುಮ್ಮನೆ ಇಟ್ಟೆ ನಾನು, ನೋಡಿದ್ರೆ ಆತು ಬಿಡು ಅಂತ ಹೇಳಂದು. ಅದೇ ಪಿಂಕ್ ಬಂದೈತಿ ಇದು. ಈ ಪಿಂಕ್ ಅಲ್ವಾ, ಪಿಂಕ್ ಇದ್ದದ್ದು ಭಾಳ ಅದಾವಲ್ಲ, ಇದು ನಡೀತೈತಿ ಇದ್ರಕ್ಕೆ ಈ ಕಲರಿಗೆ ಅದಿಲ್ಲ.
ಪಿಂಕ್ ಬಂದೈತಿ, ಹಂಗಾಗಿ ಸುಮ್ಮನಿಟ್ಟೆ. ಹ್ಞೂ ನಡೀತೈತಿ.
ಹ್ಞೂ ಮೆತ್ತಗೈತಮ್ಮ ಇದು ಸೀರೆ, ಭಾಳ ಮೆತ್ತಗೈತೆ ನೋಡ್ರಿ ಇದು ಸೀರೆ.
ಹೌದು.
ಹಂಗೆಲ್ಲ ಉಡ್ಬೇಕಂತ ಹೇಳಿದ್ರೆ ಹುಟ್ಟಿದ ಜಗ್ಗೆದವ್ರ ಸೀರೆ ಇಲ್ಲ ಅಂತ ಹೇಳಂಗಿಲ್ಲ ನಾನು.
ಅಲ್ಲಿ ನೋಡ್ರಲ್ಲ ಎಷ್ಟೊಂದು ತುಂಬ್ಯಾವ.
ಮನೆಗಿನ ಮದುವೆ ಅಂತಂದಾಗ ನಾವು ಸ್ವಲ್ಪ ಜೋರಾಗಿರ್ಬೇಕಲ್ಲ.
ಇನ್ನ ದೂರ ಐತೆ ತಗೋ ಮಮ್ಮಿ.
ದೂರ ಏನು ದೂರ ಐತೆ ಇವ, ದೂರ ಅಂತ ದೂರ ಏನಿಲ್ರಿ, ಸಮೀಪ ಬಂತ್ರಿ ನೋಡ್ರಿ. ಇಂಥ ಸೀರೆ ರೀ ನಾನು ತಗೊಂಡು. ಇವು ಸ್ವಲ್ಪ ರೇಟ್ ಜಾಸ್ತಿ ಅದಾವ ರೀ ಇವು, ಅದೇ ರೀ. ಹಾಗಾಗಿ ಒಂದೊಂದು ಎರಡೆರಡು ಹಾಕ್ಸಿದ್ದೀರಿ ನಾವು ಇವನ್ನ, ಒಂದೊಂದು ಎರಡು ಹಾಕ್ಸಿದ್ದೆ ರೀ ನಾನು.
ಕ್ಯಾಬ ಏಯ್ ಚುಪ್ಪಟ ಚುಪ್ಪಟ್ಗೆ.
ಅದ್ರೊಳಗೆ ಇದು ನನ್ನ ಕಲರ್ ಚಂದ ಕಾಣಿಸ್ತ್ರಿ, ನಾನು ತೊಗೊಂಡಿದ್ದೆ ರೀ ಇದನ್ನ. ಈ ಕಲರ್ ಅಮ್ಮ ನೀಲಿ ತೊಗೊಂಡಾರ ಇದನ್ನ, ಹೌದಿಲ್ಲಮ್ಮ?
ಹ್ಞೂ
ಇಂಥದ್ರೊಳಗೆ ಅಮ್ಮ ನೀಲಿ ಕೊಡ್ತೀನಿ ರೀ, ನಾನು ಇಂಥ ತೊಗೊಂಡಿನಿ ರೀ ಇದ್ರೊಳಗೆ ರೀ.
ಮಸ್ತ್ ಅದಾವ ಬಿಡು ಬಸ್ಸಿಗೆ.
ಹ್ಞೂ ಒಂದು ಕತಾರ್ ಮೇಡಮ್ ಅವ್ರು ತೊಗೊಂಡ್ರು, ಒಂದು ಇನ್ನೊಂದು ಇನ್ನೊಬ್ರು ಯಾರೋ ಮೇಡಮ್ ಅವ್ರು ತೊಗೊಂಡ್ರು, ನೀಲಿ ಇದ್ರೊಳಗೆ ತೊಗೊಂಡ್ರು.
ಹಾಂ
ಅದು ಚಂದ ಇತ್ತಲ್ಲಮ್ಮ ನೀಲಿದು
ಹ್ಞೂ
ಭಾರಿ ಇತ್ತದು.
ಅವ್ರು ತೊಗೊಂಡದ್ದು, ಅದು ಭಾರಿ ಇತ್ತು ಅದು ನೀಲಿದು.
ಮಸ್ತ್ ಇತ್ತದು.
ಆದ್ವೇನವ ಇಷ್ಟ ಆದ್ವಾ?
ಹಾಂ
ಯೆಲ್ಲೋ ಕಲರ್ ಗ್ರೀನ್ ಕಲರ್ ಇಲ್ಲಿ ತಿನ್ನ.
ಎಲ್ಲ ಕಲರ್ ಗ್ರೀನ್ ಕಲರ್ ಬೇಕನ?
ಮತ್ತು ಯಾಕೆ ಬೇಡ ಗ್ರೀನ್ ಅಲ್ಲ, ಅರ್ಶಿನಕ್ಕೆ ಮೆಹಂದಿಗೆ
ಎದಕ್ಕೆ ಅದು ಗ್ರೀನ್ ಕಲರ್ ಐತಲ್ಲಿ, ಎಲ್ಲೈತೆ ಗ್ರೀನ್ ಕಲರ್? ಮೊನ್ನೆ ಎಲ್ಲ ಕಲರ್ ಉಟ್ಕೊಂಡಿದ್ನಲ್ಲ ಬ್ಲೌಸ್ ಇದ್ದದ್ದು ಇದು ಇದ್ದದ್ದು
ಯಾವ್ದು?
ಮೊನ್ನೆ ಉಟ್ಕೊಂಡಿದ್ದಲ್ಲ, ಇದು ಮಾಡಿದ್ನಲ್ಲ ಗುಂಡ್ಗಡುಬು ಪುಂಡಿ ಪಲ್ಯ ಅದನ್ನೆಲ್ಲ ಮಾಡಿದ್ನಲ್ಲ, ಆ ಸೀರೆ ಉಟ್ಕೊಂಡು ಅದೈತಲ್ಲ.
ಹ್ಞೂ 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 ಅದು ಭಾರಿ ಐತಿ, ಭಾರಿ ಐತಿ.
ಮತ್ತು ಅರ್ಶಿಣ ದಿನ ಅದು ಉಟ್ಕೊಂಡ್ಬಿಟ್ರೆ ಮುಗೀತು.
ಅದು ನೋಡ್ಕೊಂಡು ಹ್ಞೂ
ಇಲ್ಲ ನಾ ಅಷ್ಟ್ರೊಳಗೆ ಯಾವ ನಾವು ಅರ್ಶಿಣದ ಹಾಕಿದ್ವಿ, ಅರ್ಶಿಣ ಕಲರ್ ಇದ್ದು ಅಂದ್ರೆ ತೊಗೊಂಬಿಟ್ರ ಅದು ಒಂದು,
ಹೌದು, ಚಲೋ ಆಕತಿ.
ಹೌದಿಲ್ಲ? ಹಾಂ ಮತ್ತು ನಾವು ಮತ್ತು ಸೀರೆ ಹಾಕಿದಾಗ ಏನು ಅರ್ಶಿಣ ಕಲರ್ ಇತ್ತು ಅಂತಂದ್ರೆ ಮೊದಲು ನಾನು
ಹಿಂಗೆ ಮಾಡ್ಕೊಂಡು ಕುಂತ್ಬಿಟ್ರಿ ನೀವು.
ಹ್ಞೂ
ತಗೊತೀನಿ, ಆಮ್ಯಾಕ ನಮ್ಮ ಫ್ರೆಂಡ್ಸ್ಗೆಲ್ಲ ಸೀರೆ ತೋರಿಸ್ತೀನಿ, ಇಂಥ ತೊಗೊಬಂದಿ ನೋಡ್ರಿ ಅಂತೇಳಿ ಅಂತ. ಇದು ಮಸ್ತ್ ಐತಿಲ್ಲ, ಇದೊಂಥರ ಇದು ನೋಡಿದು ಪಿಂಕ್.
ಶೈನಿಂಗ್ ಐತಿ ಪಿಂಕ್.
ಹ್ಞೂ ಹ್ಞೂ ಮಸ್ತ್ ಐತಿ.
ಅದ ಇದು ಇದೊಂಥರ ಪಿಂಕ್ ಐತಿ,
ಇದು ಎಂತ ಪಿಂಕ್ ಏನು ಇದು, ಇದು ಎಂತ ಪಿಂಕ್ ಅಂತಾರೆ ಏನು ಗೊತ್ತಿಲ್ಲ ಇದಕ್ಕೆ.
ಡಾರ್ಕ್ ಪಿಂಕ್ ಏನಿದೆ, ಡಾರ್ಕ್ ಪಿಂಕ್, shining pink
ಹ್ಞೂ shining pink ನೋಡ್ರಿಪ್ಪ. ಇಷ್ಟು ಸಾರಿ ನಾನು ರೆಡಿ ಮಾಡಿ ಇದಂಕ್ರಿ ಎಷ್ಟು ಚೆನ್ನಾಗೈತಮ್ಮ ಸೀರೆ ಅಮ್ಮ ಇದು.
ಹೌದು ಹೌದು.
ಇದು ಏ ಇದಕ್ಕೆ ಸೀರೆಗೆ ಇದು ಬೆಂಗಳೂರು ನಿನ್ನೆ ಇದನ್ನ ಎತ್ತಾಕತ್ತಿಲ್ರಿ ಫೋನ್ ಅಂತಂದು ಹೇಳ್ತಿಲ್ಲ ಹೇಳ್ತಲ್ಲ ನಾವು ಗಾಡಿ ನೋಡಕ್ ಹೋದಾಗ ಅವ್ರು ಬಂತಂತ ಸೀರೆ ಆಗ ತಗೊಂಡ್ರಂತವ್ರು.
ಭಾರಿ ಕಾಣ್ತೈತೆ ಅದು ಉಟ್ಕೊಂಡ್ರೆ. ಹಾಂ ಹ್ಞೂ ಹ್ಞೂ
ಅಯ್ಯೋ ಎಷ್ಟು ಚಂದ ಕಮೆಂಟ್ ಮಾಡ್ರ ಗೊತ್ತಿ ನಾ ಸೀರೆಗೆ ಅವ್ರು ಮಸ್ತ್ ಕಮೆಂಟ್ ಮಾಡ್ಯಾರ ನೋಡ್ರಿ ಅವ್ರು.
ಹಾಂ
ಇಂಥದ ತಗೊಂಡಾಗನ್ನ.
ಇದ ಸೇಮ್ ಇದನ್ನ ಹೇಳಿದ್ದೆ ಅವ್ರಿಗೆ, ನಾನು ಅಂತದ ತೊಗೊಂಡೇನ್ರಿ ಬ್ಲೌಸ್ ಹೊಲಿಸ್ಕೊಂಡಿನಿ ಅಂತಂದು. ಆಂಟಿ ನನಗೆ ಅದೇ ಇರ್ಲ್ರಿ ಅಂತಂದ್ರೆ ಹ್ಞೂ ಅಂತ ಹೇಳಿ ಕಳ್ಸಿದ್ದೆ. ಅಷ್ಟು ಚೆನ್ನಾಗಿ ಅದಮ್ಮ ಸೀರೆ, ಭಾರಿ ಐತಿ ಬಿಡ್ರಿ ಸೀರೆ ಅಂತಂದ್ರೆ.
ಆ
ನಾನು ಬಂದ್ ಸರ್ದ ಹೇಳ್ತೀನಿ ರೀ, ಯಾಕಂದ್ರೆ ನಾವು ಸೀರೆ ಉಡರಲ್ರಿ, ಎಂಥದ್ದು ಉಟ್ರೆ ಹೆಂಗೆ ಕಾಣಿಸ್ತಾವ ಅನ್ನೋದೆಲ್ಲ ನಮ್ಗೆ ಗೊತ್ತಿರ್ತಾವ್ರಿ ಸೀರೆ. ಹಾಗಾಗಿ ನಾವು ಅಮ್ಮ ಅಂತೂ ಕಲರ್ ಮಸ್ತ್ ಮಸ್ತ್ ಹುಡುಕಿ ಬಿಟ್ಟಿರ್ತಾರೆ ಮೊದ್ಲ ರೀ. ಕಲರ್ ಯಾವ ಫೇಲ್ ಇಲ್ರಿ ನಮ್ಮ ಕಡೆ ಇದ್ದಂಥ ಸೀರೆ ಒಳಗೆ ರೀ. ಅದಕ್ಕೆ ನಾನು ಹೇಳ್ತೀನಿ ರೀ, ಒಂದು ತೊಗೊಂಡು ನೋಡ್ರಿಪ್ಪ ನಮ್ಮ ಕಡೆ ಅಂತಂದು. ಇನ್ನೂ ಅದಾವ್ರಿ ಅಷ್ಟೊಂದು ಸೀರೆ ಅದಾವ ದೀಪಾವಳಿಗೆ ತೊಗೊಳ್ರಿ ನಮ್ಮ ಕಡೆ ಒಂದೊಂದು ಸೀರೆ ರೀ.
ಹ್ಞೂ ಅರಿಪ ಸೀರೆ ತೋರ್ಸಕತ್ತಿ ಮತ್ತೆ ಮಾರವು ಮಾರ ಸೀರೆ ತೋರ್ಸಕತ್ಯಾ?
ಹ್ಞೂ ಏನ ನೋಡಿ ತೋರ್ಸತ್ತೀನಿ ಹೆಂಗೈತಿ,
ಹಾಂ ಮಸ್ತ್ ಐತಿ ನೋಡ್ವಾ.
ಚಂದ ಐತೆ ನೋಡಿ ಡಿಸೈನ್ ಹೆಂಗೈತಿ.
ಹಾಂ ರೇಟ್ ಏನು ರೀ ಇದ್ರ ಮೇಡಮ್ಮ?
ಭಾಳ ದುಬಾರಿ ಐತ್ರಿ,
ಭಾಳ ದುಬಾರಿ ಐತೇನು ರೀ? ಹಾಂ ಹಾಂ ಮೂರು ಸಾವಿರ ಐತಂತ ನೋಡ್ರಿ.
ಮೂರು ಸಾವಿರ ಐತಿ. ಅಯ್ಯೋ ವರ್ಕ್ ನೋಡಿಲ್ಲ,
ಹೌದಲ್ರಿ?
ಇದು ವರ್ಕ್ ನೋಡಿ ಡಿಸೈನ್
ಹ್ಞೂ ಮಸ್ತ್ ಐತಿ ಬಿಡ್ರಿ ವರ್ಕ್.
ಯಾವ ರೀತಿ ಡಿಸೈನ್ ಹಂಗಾಗಿ ಸ್ವಲ್ಪ ದುಬಾರಿ.
ಹ್ಞೂ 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 ಚಲೋ ಆತು ಬಿಡ್ರಿಪ್ಪ. ಏನಿಲ್ಲ ರೀ ಸುಳ್ಳು ಹಾಕತ್ತಾಳ್ರಿ ಈಕೆ.
ಮತ್ತೆಷ್ಟೈತಿ?
ಅದು ನಾವು ಮಾರಕ್ಕೆ ಇಟ್ಟಿದ್ದಲ್ಲ ಅಲ್ಲ ಸೀರೆ, ಅದು ನಾ ಕರೆ ಹೇಳಾಕತ್ತೀನಿ.
ಹೌದಾ,
ಹ್ಞೂ ಮತ್ತು ನಾ ನಾವು ಪ್ರಿಪ್ರೇಷನ್ ಆಗಾಕತ್ತೀವಿ ಅಂತಂದ್ರೆ ಈಗ ಪ್ರಿಪ್ರೇಷನನ ಆಗ್ಬೇಕಲ್ರಿ, ಪ್ರಿಪ್ರೇಷನ್ ಆಗ್ಬೇಕಲ್ರಿ.
ಚಂದ ಇದೆ. ನನ್ನ ಪ್ರಿಪ್ರೇಷನ್ ಯಾವಾಗ ಆಗೈತಿ ಇದು?
ಅವಾಗ ಆಗೈತೇನ?
ಈಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡೆ ನಾವು ಏನೇನು ಉಟ್ಕೋಬೇಕಂತೇಳಿ.
ಹ್ಞೂ ಚಲೋ ಪ್ಲ್ಯಾನ್ ಮಾಡ್ಕೊಂಡ್ರಿ ಬಿಡು. ಮಸ್ತ್ ಐತಿ ನೋಡ್ರಿಪ್ಪ ಇದು.
ಮಸ್ತ್ ಐತಲ್ಲ, ಮಸ್ತ್ ಕಾಣ್ತೈತಲ್ಲ
ಹ್ಞೂ ಚಂದ ಐತಿ ವರ್ಕ್, ಭಾರಿ ಐತಿ ಇದು ಸೀರೆ. ಬಹುಮಾನ ಕೊಡ್ಬೇಕು ಪುಪ್ಪುಗೊಂದು. ಅಮ್ಮ ಕರೀಸ್ ಪುಪ್ಪುಗೊಂದು ಬಹುಮಾನ ಕೊಡ್ಬೇಕಮ್ಮ.
ಸೀರೆ ಕೊಡ್ಸಿದ್ದಕ್ಕೆ.
ಹ್ಞೂ ಸೀರೆ ಕೊಡ್ಸಿದಕ್ಕೆ.
ಚಲೋದಿಲ್ಲ ಬಿಡು. ನೀವು ನೀವು ಬಹುಮಾನ ಕೊಡ್ತೀರ ಬಹು ಮತ್ತು ತಿಂಗಳಿಗೆ ಒಂದೊಂದು ಸೀರೆ ಕೊಡ್ಸಿರಿ.
ನೋಡ್ರಿ ನಾವು ಬಹುಮಾನ ಕೊಡ್ತೀವಿ ಅಂತಂದು ಪುಪ್ಪು ಮತ್ತೆ ತಿಂಗಳು ಒಂದು ಸೀರೆ ಕೊಡಿಸ್ತಾರಂತ್ರಿ.
ಹ್ಞೂ
ಕೊಡಿಸ್ಬಿಡು ಚಲೋ ಆತು.
ಅದ್ರ ನೋಡ್ಬೇಕು ಕುಂದ್ರಿ
ಏನು ತಿಂಗ್ಳಿಗೆ ಒಂದೊಂದು ಕೇಕ್ ಕರ್ಸಿ ಕಟ್ ಮಾಡಿಸಿ ಮಾಡಿಸಿ ಕಳಿಸ್ಬಿಡೋದು, ಅದ ಬಹುಮಾನ ನಮ್ದು ಅಂತಂದು. ಸಾಕು ಬಿಡುವ, ಚೆನ್ನಾಗಿತ್ತವ, ಮಸ್ತ್ ಐತಿ.
ಅದ ನೋಡೋಣ ತಡಿ ಹಿಂಗೆ ಮಾಡತ್ತೆ.
ಹ್ಞೂ ಸೆರಗ್ ಭಾರಿ ಐತ್ರಿ ಇದು, ಗ್ರ್ಯಾಂಡ್ ಐತ್ರಿ ಸೆರಗೆಲ್ಲ. ನೋಡ್ರಿ ಎಷ್ಟು ಮಸ್ತ್ ಐತ್ರಿ ಸೆರಗ್, ಸೂಪರ್.
ये देखो कैसा चमक रहा,
ಹ್ಞೂ ಇದು ಕುಂದನ್ ಐತಿ ಮದ್ರೊಳಗಿಲ್ಲ ಅದು.
फुल चमक रहा नहीं देखो ऐनक में कौन चमक रहा है, चमक रहा.
ಹ್ಞೂ ಕುಂದನ್ ಅದ ಅಷ್ಟು ನೋಡುವ ನೀನು. ಇದು ಬ್ಲೌಸ್ ರೀ ಅದ್ರದ್ದು. ನಮ್ಮ ಅರ್ಶಿಯನ್ ಫಂಕ್ಷನ್ ಒಳಗೆ ನಮ್ಮ ಅಪ್ಪ ಕೊಟ್ಟಿದ್ರಿ ಇದು, ಆಶಾ ಅಪ್ಪರ್ ಕೊಟ್ಟಿದ್ರಿ ಇದು. ಅಂದಿರಿ ಹೆಂಗೈತೆ ನೋಡ್ರಿ ಡಿಸೈನ್ ಬ್ಲೌಸ್ ರೀ.
ಹ್ಞೂ ಏನು ಮಮ್ಮಿ ಐತಲ್ಲ? ಹಾಂ, ಎಲ್ಲೋ ಸೀರೆ ಐತೆ ನೋಡ್ರಿ ಇಲ್ಲಿ.
ಐತಿ ಎಲ್ಲ ಸೀರೆ ಚಾಕ್ಲೇಟಿ ಬ್ಲೌಸ್,
ಅದು ಇದೇ ಚಾಕ್ಲೇಟ್ ಏನೋ ಕಾಣತೈತಿ, ಎಲ್ಲೋ ಕಾಣತಿಲ್ಲ. ಹಾಂ, ಈಗ ಕಾಣ್ತ ನೋಡು.
ಚಾಕ್ಲೇಟಿ ಬ್ಲೌಸ್, ಚಾಕ್ಲೇಟ್ ಇದು. ಹ್ಞೂ
ಎಲ್ಲ ಪ್ರಿಪ್ರೇಷನ್ ನಮ್ಕಿಂತ ಮುಂಚೆನೇ ಐತಿ ಇವ್ರದ್ದು.
ನೋಡ್ರಿ
ಹ್ಞೂ ಇಲ್ಲೇ ಏನ ಹಚ್ಕೊಂಡು
ಅದೇ ರೀ ಹಾಳೈತೈತೇನ ಅದು.
ಸ್ಟಿಕರ್.
ಅದೇ
ಹಾಂ, ಭಾರಿ ಐತಿ.
ಎಷ್ಟು ಐತೆ ನೋಡಿದ್ದು ದಡಿ, ಮಸ್ತ್ ಐತಲ್ಲ?
ಹ್ಞೂ
ಐತ್ರಿಪ್ಪ ನಂದು ಇದು ಅರ್ಶಿಣದೊಳಗೆ ಉಟ್ರಾಕ ಐತೆ ನೋಡ್ರಿ.
पचास रुपये लेगा ने कहाँ सटका है?
ಹೆಂಗೈತೆ ನೋಡ್ರಿ ಇದು ಸೀರೆ, ಮಸ್ತ್ ಐತಲ್ಲ?
ಭಾರಿ ಐತಿ. ಹ್ಞೂ
ಹ್ಞೂ ಸೂಪರ್ ಐತ್ರಿ. ಅದೇ ಎಲ್ಲೋ ಎಲ್ಲೋ ಚಾಕ್ಲೇಟಿ ಬಾರ್ಡ್ರ್ ಐತೆ ಅದು, ಹಂಗಾಗಿ ಚಂದ ಆಗೈತೆ ಅದು.
भी तुझे बुला लेकर के भाड़ा देता है।
ಹ್ಞೂ
ಅದಕ್ಕೆ ಚಾಕ್ಲೇಟಿ ಬಾರ್ಡ್ರ್ ಐತಲ್ಲ, ಮಸ್ತ್ ಐತಿ. ನಮ್ಮ ಅರ್ಶಿಯ ಏನು ಮಾಡಾಕತ್ತ ಅಂತ ಬಂದು ಏನು ಹುಂಚಣ್ ಗಿಂಚಣ್ ಒಳಗೆ ಜೋರು ಐತಲ್ಲ, ಎದಕ್ಕಿದು? ಇದೇನು ಹಾಗೆ ಇದೆ?
ಪಾನಿಪುರಿ ಪಾನಿಪುರಿ
ಪಾನಿಪುರಿ ಮಾಡಾಕ? ಈ ಪಾನಿಪುರಿ ಮಾಡಾಕತ್ತ ಅಂತ್ರಿ. ಅದಾವನು ಪಾನಿಪುರಿ
ಹಿಟ್ಟು
ಅದಕ್ಕೆ ಕೇಳಿದೆ ಮೈದಾ ಹಿಟ್ಟು ಚಿರೋಟ್ರವ ನೀನು. ಹ್ಞೂ ಅಲ್ಲಿ ನಾನು ಹಿಟ್ಟ ಅಂತ ಹಿಂದ್ರಿ ಹಿಟ್ಟು ಚಲೋ ಆತ್ ಬಿಡು, ಮಾಡಿ ಮಾಡಿ ಬರಬರ. ಇಲ್ಲಿ ಚಾ ರೆಡಿ ಹಾಕದ್ರ ನಂದು. ಮತ್ತೆ ಏನು ಮಾಡಕತ್ತೀವ ನೀನು?
ಉಳ್ಳಾಗಡ್ಡಿ ಹೆಚ್ಚತೀನಿ.
ಎದಕ್ಕದು?
ಆಲೂಗಡ್ಡೆ.
ಆಲೂಗಡ್ಡಿಗೆ. ಹ್ಞೂ ಆಲೂಗಡ್ಡೆ ಕುದ್ದವ. ಏನಂದ್ರೆ ನೀವೇಂತ ಅಂಟಿಯವರು ನಿನಗೆ ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತ ಹೇಳಂದು ದುಬೈಗೆ ಹೋಗಿದ್ರಂತಮ್ಮ ಅವರು.
ಏನು ಹೇಳಿದ್ರು?
ಹ್ಞೂ ಅವತ್ತು ಹೇಳ್ಬೇಕಂತನ ಫೋನ್ ಹಚ್ಚಿದ್ರಂತ. ನಾನು ಸಿ ಸಾರಿ ಗದ್ದಲೊಳಗಿದ್ದೆ ನಾನು. ತಡ್ರಿ ಮೇಡಮ್ ನನಗೇನು ಕೆಲಸ ಅಂತ ಹೇಳಿ ಇಟ್ಬಿಟ್ಟೆ ನಾನು. ನಾನು ಹೆಂಗದಾರೋ ಏನೋ ಹೆಂಗದಾರೋ ಏನೋ ಅಂತ ಇದಾಗಿತ್ರಿಪ್ಪ ನಮ್ಮ ಮೇಡಮ್ ಅವರು. ಇವತ್ತು ಫೋನ್ ಹಚ್ಚಿದ್ರಿ ಬಂದು, ನಿನ್ನೆ ಬಂದಾರಂತ್ರಿ, ಇವತ್ತು ಫೋನ್ ಹಚ್ಚಾರಿ. ಉಳ್ಳಾಗಡ್ಡಿ ಹಚ್ಚಕತ್ತಿಲ್ಲ ಅರಿಶಿಯ. ಇವ ಆಲೂಗಡ್ಡೆ.
हाँ,
ಹ್ಞೂ ಹ್ಞೂ
नहीं गर्म हुआ मैं अभी वो।
ಮತ್ತು ಬಿಸಿ ಆಲಾರ್ದ ಹೆಂಗೆ ಹಾಕಿದ್ ನೀನು?
ಜೋರ್ ರಖೆ ತೋ ಗರಂ ಹೋತಾ, ಗರ್ ಜೋರ್ ರಖೆ ತೋ ಗರಂ ಹೋತಾ.
तू दाल दाल बोल।
ಹಿಡ್ಕೊಂಡು ಅಂದೆ ಹಾಕುವ ಅಂದೆ ನಾನು, ನನಗೆ ಹೆಂಗೆ ಗೊತ್ತು? ಅಮ್ಮ ಅಂಕಾರ.
पानी।
ಹ್ಞೂ ಎಣ್ಣೆ ಹಾಕಿ ಎಣ್ಣೆ ಹಾಕಿ ಮ್ಯಾಗ ನೋಡ್ರಿ ಹೆಂಗೆ ಬೇಕತ್ರಿ. ಏನು ಹಾಕಿದ್ದರ್ಶಿ ಇದಕ್ಕೆ?
ಇದಕ್ಕೆ ಮೈದಾ ಹಿಟ್ಟ, ಚಿರೋಟಿ ರವೆ, ಉಪ್ಪು.
ಹಾಂ ಹ್ಞೂ ಚಿರಟ್ರವ. ಹ್ಞೂ ಹ್ಞೂ ಮಸ್ತ್ ಬಕ್ಕತ್ರಿ ಎಲ್ಲ ಪಾನಿಪುರಿ ನೋಡಿ.
ಸ್ಲೋ ರಖಿए जरा गैस।
ಹಂಗೆ ಎಣ್ಣೆ ಕಾಯ್ಬೇಕು, ಎಣ್ಣೆ ಕಾದ್ರೆ ಅವು ಆಗದ ಉಬ್ಬೋದವು. ಇಲ್ಲತ್ತಂದ್ರೆ ಎಣ್ಣಿನ ಇದು ಇಟ್ಟೆ ಅಂದ್ರೆ ಉಬ್ಬಂಗೆ ಇಲ್ಲ ಅವು.
ತಿರ್ಗವಲ್ಲು.
ಹ್ಞೂ ಹ್ಞೂ ನಾವು ಇದಕ್ಕೆ ಹೋಗಿ ಬಂದ್ರಿಪ್ಪ ಕೊರಿಯರ್ ಆಫೀಸಿಗೆ ರೀ. ನಮ್ಮ ಅರ್ಶಿಯ ಬಾಂಡೆ ತಿಕ್ಕಿಲ್ಲ ಅಂತ ಅಷ್ಟು ಕಸ ಹೊಡ್ಯಾಕತ್ತದ, ಅರ್ಧಕ್ಕೆ ಬಿಟ್ಬಿಟ್ರು ನಮ್ಮ ನೋಡೋದಕ್ಕೆ. ಈಕೆ ಹೊಡಿ ಬರ್ರಿ ನೀವೇನು ಮಾಡ್ತೀರಿ ಅಂತೇಳಂದು.
ಒಂದ್ ಸ್ವಲ್ಪ ಲೇಟ್ ಆಗ್ಯಾರ ಬಂದಿಲ್ಲ.
ಹಾಂ ಸ್ವಲ್ಪ ಲೇಟಾಗಿ ಬರ್ತಿದ್ದೇನು ನೀನು? ಏನು ಅನ್ಬಿಟ್ಟು ನಾ ಹೊಡಿತೀನಿ ಕಸನ. ಹಾಂ ಸ್ವಲ್ಪ ಚಾರ ಐತ ಬಿಸಿಡ ಗುಂಡಾಗಿತ್ತು ಆಗಲ್ಲ ಮಾಡಿದ್ದೆ ನಾನು, ಆಗಲ್ಲ ಮಾಡೀನಿ. ಯಾರು ಕುಡಿದ್ರ? ಐತ್ ನೋಡು, ನಾನು ಕಸ ಹೊಡ್ಕೊಂಬರ್ತೀನಿ ತೋ. ಪಾನಿಪುರಿ ಆತ ತಿನ್ನೋದು?
ನೀರ್ ಕೂಡ ಬರ್ತೈತಲ್ಲ.
ನೀರು ಕುಡ್ ಬರ್ತೇನ? ಖಾರ ಖಾರ ಮಾಡ್ಯಾನ ಅದಿಲ್ಲ ಅರ್ಶಿ, ಕರೆಕ್ಟ್ ಐತೆ.
ಎಲ್ಲ ಕರೆಕ್ಟ್ ಐತಿ.
ಹೋಗ ಸಿಪ್ತೀನೋ ನೀನು. ಹ್ಞೂ ಅಡಿಪ ಏನಿದು
ಹ್ಮ್
ಅಯ್ಯೋ, ಜ್ಯಾದಾ ಪೈಸೆ ಲಿಯಾ ಕ್ಯಾ?
ಸೆಲೆಬ್ರೇಷನ್?
ಹಾ
ಸೆಲೆಬ್ರೇಷನ್ ನಾನು ಜಾದ ಪೈಸೆ ತಗೊಂಡ್ ಅರ್ನದಕ್ಕಂತ ನೋಡ್ಲ ಅರ್ಶಿ, ಭಾಳ ತನ ಇದಾಕತ್ತಲ್ಲ ಅಂತಂದು.
ಏನ್ ಮಮ್ಮಿ?
ಇದು ನೋಡಿ ನಮ್ದು ಟೆನ್ ಕೆ ಇದ್ರಿ ಫಾಲೋವರ್ಸ್ ಇದು ಇನ್ಸ್ಟಾಗ್ರಾಮಿಂದ್ರಿ.
ಹ್ಮ್ ಹ್ಮ್
ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ್ ಇದ್ರನೇ ಇದಕ್ಕೆಲ್ಲ ಕಾರಣ ರೀ. ಮತ್ತು ಸಣ್ಣ ಸಣ್ಣ ವಿಷಯದೊಳಗ ನಾವು ಖುಷಿ ಪಡ್ತೀವ್ರಿ, ಇದನ್ನ ಹುಡುಕ್ತಿರ್ತೀವಿ ನಾವು. ಆದ್ರ ನಮ್ಮ ಮಕ್ಕಳು ನಮ್ಮ ಸುಲ್ತಾನ್ ಅಂತ ಬರೀ ಅದನ್ನ ಹುಡುಕ್ತಿರ್ತಾರೆ.
ಅದ ಬರೀ ಕೇಕ್ ಕಟ್ ಮಾಡ್ರಿ ತಿನ್ರಿ, ಕೇಕ್ ಕಟ್ ಮಾಡ್ರಿ ತಿನ್ರಿ.
ನಮ್ಮ ಮಾಮಿದ್ ಇವತ್ತು ಹೌದಾ ಅಲ್ಲ, ಟೆನ್ ಕೆ ಆತೋ ಇಲ್ಲ, ಟೆನ್ ಕೆ ಆತೋ ಇಲ್ಲ ಅಂತ ಇವತ್ತು ಮಧ್ಯಾಹ್ನ ಇದ್ದನ್ರಿ ಅವನು ಫೋನ್ ಬಂದ್ ಮಾಡಿಲ್ಲ ನೋಡ್ರಿ ಅದು.
ಇಲ್ಲ ಇಲ್ಲ, ಒಂದ್ ವಾರ ಆಗೈತ್ ಮಮ್ಮಿ ಇನ್ಸ್ಟಾಗ್ರಾಮ್ದಾಗ ವಿಡಿಯೋನ ಹಾಕಿದ್ದಿಲ್ಲ ನಾವು.
ಹ್ಮ್ ಹಾಕಿದ್ದಿಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆತ್ರಿ.
ಹ್ಮ್
ಇರ್ಲಿ ಪರವಾಗಿಲ್ಲ. ಇವಾಗೆಲ್ಲ ಚ ಸಾಕಷ್ಟು ಜನ ಸಪೋರ್ಟ್ ಮಾಡಾಕತ್ತೀರಿ.
ಯೂಟ್ಯೂಬ್ದು ಯಾವಾಗ ಹಂಡ್ರೆಡ್ ಕೆ ಆಕೈತಿ ಅನ್ಸತೈತಿ.
ಯೂಟ್ಯೂಬ್ ಒಂದು ಆಗತ್ತ ಆಗತ್ತ ನಮ್ಮ ವಿಡಿಯೋನ ನಮ್ಮ ಫ್ರೆಂಡ್ಸ್ ಎಲ್ಲ ಸಾಕಷ್ಟು ಜನಕ್ಕೆ ಶೇರ್ ಮಾಡಿದ್ರ ಅಂತ ಹೇಳಿದ್ರಂದ್ರ ಅದು ಏನು ಒಂದು ದಿನದಾಗ ಆಗ್ಬೋದು, ಒಂದು ಅರ್ಧ ತಾಸಿನೊಳಗಾದ್ರೂ ಆಗ್ಬೋದು. ಇವತ್ತು ನೋಡ್ರಿ ಇದೆಲ್ಲ ಖುಷಿ ನಮ್ದಲ್ಲ ರೀ, ನಿಮ್ಮೆಲ್ಲರ ಖುಷಿ ರೀ ಇದು. ನಿಮ್ಮೆಲ್ಲರ ಖುಷಿನ ನಾವು ಅನುಭವಿಸಕತ್ತೀವಿ ನೋಡ್ರಿ ಇಲ್ಲಿ. ಯಾಕಂದ್ರೆ ನೀವಿದ್ರ ನಮ್ಗೆ ಇದೆಲ್ಲ ಮಾಡಕ್ ಸಾಧ್ಯ ರೀ. ನಿಮ್ಮೆಲ್ಲರ ಸಪೋರ್ಟ್ ಬೇಕು ಫ್ರೆಂಡ್ಸ. ನಾನು ಭಾಳ ಕಷ್ಟ ಪಡಾಕತ್ತೀನಿ ರೀ.
ಆ ಕಷ್ಟಕ್ಕೆಲ್ಲ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋ ಅನ್ನೋ ನಂಬಿಕೆ ಐತಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್ಸ್, ಆ ದೇವ್ರ ಆಶೀರ್ವಾದ ಬೇಕು. ಕೇಕ್ ಕಟ್ ಮಾಡೋಣ್ರಿ ಇವತ್ತೀಗ.
ಹ್ಞೂ ಮಾಡು.
ಹ್ಞೂ ಒಂದು ನೂರು ಕೆ ಫಾಲೋವರ್ಸ್ ಆದ್ರೆ ನೋಡ್ರಿಪ್ಪ ನಮ್ಗೆ.
ಅರ್ಷಿಯ ಭಾಳ ನಂಗೆ ಮಾಡತ್ತರಿ.
ಇದು ಟೆನ್ ಕೆ ಅದು ಯೂಟ್ಯೂಬ್ ನೋಡಿ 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 ಬರೀ ಅದ ಬರತೈತಿ ನನಗೆ.
ನೂರು ಕೆ ಹಾಕಿ ತಗೋ ಜಲ್ದಿ ಜಲ್ದಿ
ಹ್ಮ್ ನಾನು ಕಟ್ ಮಾಡ್ಬೇಕಂತ ಅವಾಗ ಕಟ್ ಮಾಡಕತ್ತೀನಿ ನಾನು.
ಅರ್ಶಿಕಲ್ಲ ಅರ್ಶಿಕಲ್ಲ.
मैंने मैं तुझे खिलाती रहूँ।
ಜಲ್ದಿ ಜಲ್ದಿ.
ಯಾರ್ಯಾರಿಗೆ ತಿನ್ಸ್ಬೇಕು ಹೇಳ್ರಿ.
ಏಯ್ ಅರ್ಧ ಅರ್ಧ ಕೊಡ್ರಿಲೇ, ಭಾಳ ಅಂದ್ರ ಭಾಳ ಇದ್ದದ್ರಿ. ಆರ್ಸಿ
ಹ್ಮ್ ಅಯ್ಯೋ ಏ ಹಿಡಿ
ಆಸಿಪ ಅರ್ಧ.
ಹ್ಮ್ ಹಿಡಿ ಆಸಿಪ.
ಹೋಗು
ಹ್ಮ್ ಏ ಹಿಡಿ ಸುಲ್ತಾನ, ನಿನಗೆ ಮಾಡಿ ಕೈ ಹಿಡ್ಕೊಂತೀನಿ.
ತಿನ್ರಿ, ಎಲ್ಲಾರು ಸೇರಿ ತಿನ್ರಿ.
ನಮ್ಮ ಸುಲ್ತಾನ ತಿನ್ಸನ್ರಿಪ್ಪ.
ಹಾಂ ಹ್ಞೂ
ಹ್ಮ್
ಮತ್ ನಮ್ಮ ಮಮ್ಮಿ ಆಮೇಲೆ
ಹ್ಞೂ ಹತ್ತು ನೋಡಿ ಈಗ.
ತಗೋ ಬಾ.
ಹೋಗು ಮಾಮಿ, ತಿನ್ ತಿನ್ನ. ಪೇಸ್ಟ್ರಿ ಏನು ಒಳ್ಳೆ ತೋನಿ
ಹ್ಮ್ thank you ರೀಪ.
ತಿನ್ನು ತಿನ್ನ. ಏ ಆಶಿಪ, ನೀ ತಿನ್ನಸು, ನೀನ ತಿನ್ನತ್ತಲ್ಲ.
ಏ ಇರ್ತಾವ ಇರು, ತಿನ್ ತಿನ್ನ
ತಿನ್ ತಿನ್. ಅಯ್ಯ ಅಯ್ಯ.
ವಿಡಿಯೋ ತೊಗೊಳಕತ್ತೀನಿ ನಾನು, ನೀವೇನು ಮಾತಾಡ್ತೀರಿ ಮಾತಾಡ್ರಿ.
ಅಲ್ವಾ, ನಾನು ಈಗ ಕೆಲಸ ಐತೆ ಮುಗಿಸಿ ಫ್ರಿಜ್ನಾಗ ಇಟ್ಟು ತಿಂತೀನಿ.
ಹ್ಞೂ ಫ್ರಿಜ್ನ ಇಡ್ಬೇಕಂತ ಕರೆ, ನಾ ಒಂದು ಸ್ವಲ್ಪ ಹೊತ್ತು ಇಡು ಸುಲ್ತಾನ ಫ್ರಿಜ್ನೊಳಗನ್ನ, ಚಲೋ ಆಗುತ್ತೆ. ಆಮೇಲೆ ಕಟ್ ಮಾಡ್ಕೊತೀನ.
ಫ್ರಿಜ್ನಾಗ ಇಡ್ತಿ, ಹೊಟ್ಟೆಗೆ ಇಟ್ಕೊಂತೀನಿ.
ಹೊಟ್ಟೆ ಇಟ್ಕೊಂಡ್ಬಿಡ್ತೀಯ ನೀನು? ನಾವು ಹೊಟ್ಟೆ ಇಟ್ಕೊಂತಾನಂತ್ರಿ, ಫ್ರಿಜ್ನಾಗ ಹೋಗಲ್ಲ ಅಂತ್ರಿ. ಅರಿ ಬಾ, ಒತ್ತು ವರ್ಷ ತೊಗೊಂಡು ಬಿಡು, ಫ್ರಿಜ್ನಾಗ ಇಡು ಹೋಗೋದನ್ನ. ನಾನೀಗ ಒಲ್ಲೆ. ಹೆಂಗಿತ್ತು ಸುಲ್ತಾನ? ತಿಂತಾನಂತೇಳ್ರಿ ಮೊದಲು ರೀ. ಹೆಂಗಿತ್ತು ಅರ್ಶಿಯ? ಸೂಪರ್ ಇತ್ತ. ಮತ್ತು ಪೇಸ್ಟ್ರಿ ವಾ ಸೂಪರ್ ಹಂಗಿಲ್ಲ. ಹೆಂಗಿತ್ತು ಹಸಿಪ? ಹಸಿ ಪೋಡಕತ್ನರಿ ಇಲ್ಲಿ.
ಚಲೋ ಐತೆ.
ಒಂದು ಸ್ವಲ್ಪ ಹೇಳಿ ಹೋಗಪ್ಪ ಹೆಂಗಿತ್ತು ಅಂತಂದು ಮಾತಾಡ್ದಿಟ್ಟು. ಚಲೋ ಆಯ್ತದಿಲ್ಲ? ಹಾಂ ಹ್ಞೂ ಚಲೋ ಆಯ್ತಂತ ತಗೋರಿ.
ಮಮ್ಮಿ, ಮತ್ ಇದು ಖುಷಿ ಒಳಗ ಗಾಡಿ ಯಾವಾಗ ತಗೊಂಬರ್ತೀರಿ ಅಂತ ಎಲ್ಲಾರು ಕಮೆಂಟ್ ಮಾಡತ್ತಾರ.
ಗಾಡಿದ ಖುಷಿ ಅಂತ ಅನ್ಕೊಳ್ಳೋಣ, ಗಾಡಿ ಬರಲ್ಲ ಅಂತಂದ್ರೆ ಏನಾತ, ಹೌದಿಲ್ಲ?
ಹ್ಮ್ ಹ್ಮ್ ಅದಾತ.
ಹ್ಞೂ
ಮತ್ತ ಎಲ್ಲಾರು ಕಮೆಂಟ್ ಮಾಡ್ತಾರ ಇನ್ಸ್ಟಾಗ್ರಾಮ್ ಒಳಗ, ಬಿರಿಯಾನಿ ಹೇಳಿದ್ವಲ್ಲ ಬಿರಿಯಾನಿ ಮಾಡ್ಕೊಡ್ತೇವ್ರಿ ಅಂತ ಹೇಳಿ.
ಹ್ಞೂ ಹ್ಞೂ
ಹಂಗಾಗಿ ಒಂದ್ ಕೆಜಿ ಬಿರಿಯಾನಿಗೆ ಎಷ್ಟು, ಒಂದ್ ಕೆಜಿ ಬಿರಿಯಾನಿಗೆ ಎಷ್ಟು ಅಂತ ಹೇಳಿ ಎಲ್ಲ ಹೇಳೇನಿ.
ಏ ನೀವು ಒಮ್ಮೆ ಮೊದಲು ಮಾಡಿಸ್ಕೊಂಡ್ ತಿನ್ರಿಪ್ಪ, ಮೊದಲು ನನ್ನ ಕೈಯಾಗಿಂದ್ರಿ.
ಎಲ್ಲ ಹುಬ್ಳಿ
ಆಮೇಲೆ ಕಡೆ ನೋಡ್ರಿ ನೀವು ಟೇಸ್ಟ್, ಆಮೇಲೆ ಕಡೆ ನೀವ ಹೇಳ್ತೀರಿ ಮಾಡ್ಕೊಡ್ರಿ ಮಾಡ್ಕೊಡ್ರಿ ಅಂತ ಹೇಳಂದ್ರಿ. ಹಾಂ
ಇನ್ಸ್ಟಾಗ್ರಾಮ್ದೊಳಗು ಎಲ್ಲಾರ್ದು ಸಪೋರ್ಟ್ ಐತ್ರಿಪ್ಪ, ಎಲ್ಲರೂ ಸಪೋರ್ಟ್ ಮಾಡ್ರಿ. ಇನ್ನ ಮುಂದಿನ ತಿಂಗಳೊಳಗಂದ್ರ ಹಂಡ್ರೆಡ್ ಕೆ ಆಗ್ಲಿ, ಟೂ ಹಂಡ್ರೆಡ್ ಕೆ ಆಗ್ಲಿ, ಫಿಫ್ಟಿ ಕೆ ಆಗ್ಲಿ, ಎಲ್ಲ ಜಾಸ್ತಿ ಜಾಸ್ತಿ ಆಗ್ಲಿ ಫಾಲೋವರ್ಸ್. ಜಾಸ್ತಿ ಜನಕ್ಕೆ ಶೇರ್ ಮಾಡ್ರಿ ವಿಡಿಯೋ. ಆಮೇಲೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಎಲ್ಲರೂ Subscribe ಮಾಡ್ಕೊರಿಪ್ಪ Please. ಯೂಟ್ಯೂಬ್ ಒಳಗುನು ಜಲ್ದಿ ಹಂಡ್ರೆಡ್ ಕೆ ಆಗ್ಲಿ ರೀ.
ಇದ್ರೊಳಗನ ನಾನು ಆಗ್ಲಿ ರೀ, ನನ್ನ ಆಸೆ ರೀ ಅದು ಜಲ್ದಿ ಆಗ್ಬೇಕಂತ ಅನ್ನೋದು. ಇನ್ನೊಂದು ಸ್ವಲ್ಪ ಅದಾವ್ರಿ ಅಷ್ಟೇ ರೀ, ಹಾಗಾಗಿ ಪಟ ಪಟ ಆಗ್ಲಿ ರೀಪ. ಇನ್ನೂ ಎಷ್ಟ, ಇನ್ನೊಂದು ಸಾವಿರನ ಹದಿನೈದು ನೂರ ಆದ್ರೆ ಮುಗೀತು.
ಹಂಡ್ರೆಡ್ ಕೆ ಇನ್ನೊಂದು ಹದಿನೈದು ನೂರು, ಹದಿನಾಲ್ಕು ನೂರು ಆತಂದ್ರ
ಹದಿನಾಲ್ಕು ನೂರೇನ ಆಗ್ಬೇಕು.
ಒಂದು ಸಾವಿರ
ಆತು.
ಒಂದು ಸಾವಿರನೇ ಇಲ್ಲ, ಇನ್ನೂ ಹತ್ತು.
ಹನ್ನೊಂದು ನೂರ
ಹದಿನಾಲ್ಕು ನೂರು
ತೊಂಬತ್ತೆಂಟು ಸಾವಿರದ ಎಂಟುನೂರು ಆಗೈತಿ.
ಎಂಟ್ನೂರ ಅಲ್ಪ, ತೊಂಬತ್ತೆಂಟು ಸಾವಿರದ ಆರ್ನೂರ ಆಗೈತಿ.
ಹ್ಞೂ
ಆರ್ನೂರ ಆಗಿಲ್ಲ, ಐದ್ನೂರ ಆಗೈತಿ.
ಎಂಟುನೂರು ಆಗೈತಿ ಈಗ.
ಆ ಎಂಟ್ನೂರ ಆತ ಈಗ.
ಹ್ಞೂ
ಹ್ಞೂ
ನಾನು ನೋಡಿಲ್ಲ.
ಏನೈತೇನ್ರಿಪ್ಪ ನಮ್ಮ ಸುಲ್ತಾನ್ ಹೇಳ್ಬೇಕಂದ್ರೆ ನಮ್ಮ ನಾನಂತ ನೋಡಕ್ಕೆ ಹೋಗಂಗಿಲ್ರಿ, ಅದನ್ನ ಆಗದಾಗ ಆಕೈತಿ ಬಿಡು ಅಂತ ಸುಮ್ಮನೆ ಇರ್ತೀನಿ ರೀ. ಅದಂದ್ರೆ ನಮಗೊಂದು ಖುಷಿ ಅನ್ನೋದೊಂದು ಅಷ್ಟೇ ರೀ. ಹಾಗಾಗಿ ನಮ್ಮೆಲ್ಲ ಫ್ಯಾಮ್ಲಿ ಕರ್ಕೊಂಡು ನಾವು ಅದನ್ನ ಸೆಲೆಬ್ರೇಷನ್ ಮಾಡ್ಬೇಕನ್ನಂಥದ್ದು ಭಾಳ ಅಂದ್ರೆ ಭಾಳ ಆಸೆ ಐತ್ರಿ ನಂದನ.
ಇದು ಚಿಕ್ಕ ಪುಟ್ಟ ಮಾಡ್ತೇವಲ್ಲ ಈಗ ಈಗ ಒಂದ್ ಅರ್ಧ ಕೆಜಿ ಕೇಕ್ ಯಾರಿಗ್ ಸಾಲ್ಬೇಕು ಅದು?
ಹಾಂ
ಪಟ್ ಪಟ್ ಎಲ್ಲಾರು Subscribe ಮಾಡ್ಕೊಂಬಿಡ್ರಿ, ಅಂದ್ರೆ ಲಘು ಲಘು ಆಕ್ಕಾವು.
ಹೌದಲ್ಲ? ಎಷ್ಟ್ ಜನ ನೋಡ್ತೀರಿ ಒಂದ್
ಆಕಾರಿ. ನೀ ನೀವು ನೋಡೋರು Subscribe ಮಾಡ್ಕೊಂಡು ನೋಡೋರು ಕಡಿಮೆ ಅದಾರಿ. Subscribe ಮಾಡ್ಕೊಂಡು ನೋಡ್ಲಾರ್ದಿರ್ತಾರಲ್ರಿ, ಮಾಡಿಲ್ಲಲ್ರಿ, ಅವ್ರು ನೋಡೋರು ಜಾಸ್ತಿ ಅದಾರಿ. ಅದ್ರೊಳಗೆ ಅದ್ರೊಳಗೆ ಗೊತ್ತಾಗತ್ರಿ.
ಜಾಸ್ತಿ ಜ- ಅದೆಲ್ಲ ಗೊತ್ತಾಕೈತ್ರಿ ಇಲ್ಲಿ ಇದು ಎಷ್ಟ್ ಪರ್ಸೆಂಟ್ ಅದಾರ Subscribe ಮಾಡಿ ನೋಡೋರು, Subscribe ಮಾಡ್ಲಾರ್ದು ನೋಡೋರು ಅಂತ ಹೇಳಿ
ಹ್ಮ್ ಹಂಗಾಗಿ ಐತ್ರಿ ಅದು. ನಿಮ್ಗೆ Subscribe ಮಾಡ್ಕೊಂಡು ನೋಡಿದ್ನಿ ಅಂದ್ರೆ ನಮಗೂ ಒಂದ್ ಏನೋ ಹೆಲ್ಪ್ ಆಗತ್ತೆ ರೀ. ಅಂದ್ರೆ ಅದ್ರಲ್ಲಿದ್ದ ನಿಮ್ಗೇನೆ ಇದಿಲ್ಲ ರೀ, ನಮ್ಗೇನಿಲ್ಲ, ನಮ್ಗೆ ಫಾಲೋವರ್ಸ್ ಬೆಳಿತಾರ್ರಿ. ಮತ್ತೆ ಏನಾಗತ್ತಪ್ಪ ಅಂದ್ರೆ ನಾವು ಬಿಡುವಂತ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರ್ತಾವ ಅನ್ನೋದು ಅಷ್ಟೇ ರೀ.
ನೋಡ್ ನಿಮಗ್ ಬರ್ತಾವ.
ಅದನ್ನ ಬಿಟ್ರೆ ಮತ್ತೆ ಏನ್ ಇರಂಗಿಲ್ಲ ರೀ ಅದ್ರೊಳಗೆ ರೀ. ಹಂಗಾಗಿ Subscribe ಮಾಡ್ಕೊಂಡು ನೋಡ್ರಿ.
ಹೊಸ ಓಚ್ವಲ್ಲ ನೀನೆ
ಈಗ ಅವ್ನು ನೂರು ಕೆ ಆಗದ ನೋಡಕತ್ತಾನ್ರಿ ಸುಲ್ತಾನ್ ರೀ. ಯಾಕಂತ ಹೇಳಿದ್ರೆ ಮತ್ತೊಂದು ಕೇಕ್ ತಿನ್ನಾಕ್ರಿ,
ಹ್ಮ್ ಅದ ನೋಡ್ತೇನೆ.
ಜೋರ್ ಮಾಡೋದು
ಹೌದಿಲ್ಲ?
ಅದೇ ಈಗ ಪಟ್ ಪಟ್ ಯಾವಾಗ ಅಕ್ಕ ಹಂಡ್ರೆಡ್ ಕೆ ಅನ್ನತೇನ.
ಏ ಅವ ಮಜ್ಜು.
ಈಗ ಈಗ ಅರ್ಧ ಕಿಲೋ ತಿಂದ್ವಿ, ಆವಾಗ ಒಂದ್ ಕಿಲೋ ಎರಡು ಕಿಲೋ ದೇಶ ದೊಡ್ಡದ
ಹ್ಞೂ
ದೊಡ್ಡದು ನೋಡಂತಿ.
ಅವ ನಮ್ಮ ಸುಲ್ತಾನ್
ಅರಿ ಮಾಡೋಣ ಅಲ್ಲಿ.
Triple step triple
ಮಾಡ್ತಾನ್ರಿ ಪಾರ್ಟಿ ರೀ.
ಏ ನಾನ ಮಾಡ್ಸೇನ ಅವಾಗ.
ಹೌದಾ?
ಹಾ ಏ ಪೂರಾ ರೌಂಡ್ ಒಂದೇ,
triple step
ಹ್ಞೂ ಅಯ್ಯೋ ಹೌದಾ?
ಅದ್ರ ಮ್ಯಾಗ ಒಂದೇ, ಅದ್ರ ಮ್ಯಾಗ ಒಂದ್.
ಇನ್ನೊಂದು ಮತ್ತೆ ಮೇಡ
triple step
ಏ ಇನ್ನೊಂದ್ ಬೇಡ, ಇನ್ನೊಂದ ಅದ್ರ ಮ್ಯಾಗ ಹಾಕಿದಂದ್ರೆ
ಒಳಕೆ ಬೀಳ್ತೈತೇನ?
ಇಲ್ಲ, ತ್ರಿಬಲ್ ಸ್ಟೆಪ್ ಕೇಕ್ ಪೇಸ್ಟ್ರಿ ಮಾಡ್ಸೋ ಸುಮ್ಕುಂದ್ರಿ ಈ ಸಲ.
ಹಾಂ ಹಾಂ ಮಾಡಿಸಿ ಮಾಡಿಸ್ರವ.
ಪೇಸ್ಟ್ರಿ ದೊಡ್ಡದ ಮಾಡ್ಸೋನು.
ಎಲ್ಲಾರು ತಿಂದ್ ತಿಂದ್ ಸಾಕಾಗ್ ನೋಡ್ರಿ ಪೇಸ್ಟ್ರಿ.
ಹ್ಞೂ ನಾ ಹೋಗಿ ಚಾ ಕೊಟ್ಟು ಬರ್ಲಿನ್ಮ? ಚಾ ಕೊಟ್ಟು ಬರ್ತೀನಿ ಅಂದ್ರೆ ಕೇಕ್ ಕಟ್ ಮಾಡಕ್ಕೆ ಮಾಡೇ ಹೋಗಂತೀರಿ ಅಂತಂದು ಹೇಳಿದ್ರಿ ಅವ್ರು. ಹ್ಞೂ ಅಂತೇಳಿ ಅನ್ಕೋತ ಅಡುಗೆ ಮಾಡ್ಬೇಕು ನೋಡಿ.
ನಾ ಏನ್ ಮಾಡ್ಬೇಕು ಈ ಕೆಲಸ?